Janhvi Kapoor sridevi ಮಗಳು ಅನ್ನೋದು ಗೊತ್ತೇ ಇದೆ. ಧಡಕ್ ಚಿತ್ರದ ಮೂಲಕ ಹಿಂದಿ ಸಿನಿಮಾ ರಂಗಕ್ಕೆ ಪರಿಚಯವಾದ ನಟಿ ಸಿನಿಮಾ ಹಿಟ್ಟಾದ ನಂತರ ಹಲವು ಹಿಂದಿ ಸಿನಿಮಾಗಳಲ್ಲಿ ಬ್ಯುಸಿಯಾದ್ರು. ಜಾನ್ವಿ ಬಾಲಿವುಡ್ನ ಮೋಸ್ಟ್ ಫೇಮಸ್ ಸ್ಟಾರ್ ಕಿಡ್. ಇದುವರೆಗೂ ಮಾಡಿದ್ದು ಕೆಲವೇ ಚಿತ್ರಗಳಾದ್ರೂ ನಟಿ ಸಖತ್ ಜನಪ್ರಿಯ. ಮಾರ್ಚ್ ಆರು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಮುಂಬೈನಲ್ಲಿ ಇವರು ಜನಿಸಿದ್ರು. ಜಾನ್ವಿ ತೆರೆ ಮೇಲೆ ಅಷ್ಟೇ ಅಲ್ಲ, ನಿಜ ಜೀವನದಲ್ಲಿ ತುಂಬಾ ಬೋಲ್ಡ್ ಮತ್ತು ಗ್ಲಾಮರಸ್. janhvi kapoor ಅವರ ಇನ್ಸ್ಟಾಗ್ರಾಂನಲ್ಲಿ ಅವರ ಬೋಲ್ಡ್ ಫೋಟೋಗಳೇ ತುಂಬಿವೆ. janhvi kapoor ಬೆಳ್ಳಿತೆರೆಯಲ್ಲಿ ಬೋಲ್ಡ್ ಆಗಿ ಕಾಣಿಸಿಕೊಂಡಿರೋ ಹಾಗೆ ರೀಲ್ ಲೈಫ್ನಲ್ಲೂ ಗ್ಲಾಮರಸ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅವರ ಅನೇಕ ಬೋಲ್ಡ್ ಫೋಟೋಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡಬಹುದು. janhvi kapoor ಅನೇಕ ಫ್ಯಾಷನ್ ನಿಯತಕಾಲಿಕೆಗಳಿಗೆ ಬೋಲ್ಡ್ ಫೋಟೋಶೂಟ್ಗಳನ್ನು ಸಹ ಮಾಡಿದ್ದಾರೆ. ಇವರು ಬಾಲ್ಯದಿಂದಲೂ ತಾಯಿ sridevi ಯಂತೆ ನಟಿಯಾಗಬೇಕು ಅಂತ ಬಯಸಿದ್ರು. ಆದ್ರೆ ಅವರ ತಾಯಿ sridevi ಅವರಿಗೆ ನಾಯಕಿಯಾಗೋದು ಇಷ್ಟ ಇರಲಿಲ್ಲ. ತನ್ನ ಮಗಳು ಓದಿ ವೈದ್ಯೆಯಾಗಬೇಕು ಅಂತ ಬಯಸಿದ್ರು. ಇವರು ಸಂದರ್ಶನವೊಂದರಲ್ಲಿ ತನ್ನ ಶಾಲೆಯಲ್ಲಿ ತನ್ನ ಹಾಜರಾತಿ ಕೇವಲ ಮೂವತ್ತು ಪ್ರತಿಶತ ಅಂತ ಹೇಳಿದ್ರು. ವಾಸ್ತವವಾಗಿ ಅವರು ತನ್ನ ತಾಯಿ ಮತ್ತು ತಂದೆಯೊಂದಿಗೆ ಆಗಾಗ ಶೂಟಿಂಗ್ಗೆ ಹೋಗ್ತಿದ್ರು ಮತ್ತು ಇದರಿಂದಾಗಿ ಶಾಲೆಯನ್ನ ಮಿಸ್ ಮಾಡ್ಕೊಳ್ತಿದ್ರು. ಕೇವಲ ಇಪ್ಪತ್ತೈದು ವರ್ಷದ janhvi kapoor ಅಲ್ಪಾವಧಿಯಲ್ಲಿ ಕೋಟ್ಯಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಬಾಲಿವುಡ್ನ ಅತಿ ಹೆಚ್ಚು ಸಂಭಾವನೆ ಪಡೆಯೋ ನಟಿ ಪಟ್ಟಿಯಲ್ಲಿ ಜಾನ್ವಿ ಅವರ ಹೆಸರು ಸೇರ್ಪಡೆಯಾಗಿದೆ. ವರದಿಗಳ ಪ್ರಕಾರ ಆಕೆ ಸುಮಾರು ಐವತ್ತೆಂಟು ಕೋಟಿ ರೂಪಾಯಿಯ ಒಡತಿ. ಜಾನ್ವಿ ತೆಲುಗಿನಲ್ಲಿ ಎನ್ಟಿಆರ್ ಎದುರು ಎನ್ಟಿಆರ್ ಮೂವತ್ತರಲ್ಲಿ ನಟಿಸ್ತಿರೋದು ಗೊತ್ತೇ ಇದೆ. ಸದ್ಯ ಈ ಸಿನಿಮಾದ ಶೂಟಿಂಗ್ ನಡೀತಿದೆ. ಈ ಚಿತ್ರದ ಮೂಲಕ ಮೊದಲ ಬಾರಿಗೆ ಸೌತ್ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಿರೋದಕ್ಕೆ ತುಂಬಾ ಖುಷಿಯಾಗ್ತಿದೆ ಅಂತ ಜಾನ್ವಿ ಹೇಳಿದ್ದಾರೆ. ಈ ಚಿತ್ರವನ್ನ ಕೊರಟಾಲ ಶಿವ ನಿರ್ದೇಶನ ಮಾಡ್ತಿದ್ದು, ಮೀನುಗಾರನ ಮಗಳಾಗಿ ಇವರು ಕಾಣಿಸಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಈ ಚಿತ್ರದಲ್ಲಿ ಎನ್ಟಿಆರ್ ಮತ್ತೊಮ್ಮೆ ಆರ್ಆರ್ಆರ್ ನಂತರ ಬುಡಕಟ್ಟು ಲುಕ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. janhvi kapoor ಆಡಿದ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿವೆ. ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋ ಜಾನ್ವಿ ನಿರೂಪಕ ಕರಣ್ ಜೋಹರ್ ಕೇಳಿದ ಪ್ರಶ್ನೆಗೆ ಅಷ್ಟೇ ಬೋಲ್ಡ್ ಆಗಿ ಉತ್ತರಿಸಿದ್ದಾರೆ. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಬೋಲ್ಡ್ ಪ್ರಶ್ನೆಗಳನ್ನ ಕೇಳೋದ್ರಲ್ಲಿ ಕರಣ್ ಜೋಹರ್ ಎತ್ತಿದ ಕೈ. ಅದರಲ್ಲೂ ಕಾಂಟ್ರವರ್ಸಿ ಅನ್ನುವಂತಹ ಪ್ರಶ್ನೆಗಳನ್ನಂತೂ ಅವರು ಕೇಳ್ತಲೇ ಇರ್ತಾರೆ. ಹೆಚ್ಚಾಗಿ ಅವರ ಮಾತುಗಳು ಸೆಕ್ಸ್, ಅಫೇರ್, ಬ್ರೇಕಪ್, ಡೇಟಿಂಗ್ ಇದರ ಸುತ್ತಲೇ ಗಿರಿಕಿ ಹೊಡಿತಿರ್ತವೆ. ಅದರಲ್ಲೂ ಸೆಕ್ಸ್ ಬಗ್ಗೆ ಕೇಳದೆ ಯಾವ ಎಪಿಸೋಡನ್ನು ಅವರು ಮುಗಿಸೋದಿಲ್ಲ. ಜಾಹ್ನವಿ ಎಪಿಸೋಡ್ನಲ್ಲಿ ಅವರು ಬೇರೆ ರೀತಿಯಲ್ಲಿ ಕೇಳಿ ಅಚ್ಚರಿ ಮೂಡಿಸಿದ್ದಾರೆ.
janhvi kapoor ಅವರ ಸಿನಿಮಾ ಕೆರಿಯರ್, ಶೂಟಿಂಗ್, ಫ್ರೆಂಡ್ಸ್ ಹೀಗೆ ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ತಾ ಹೋಗೋ ಕರಣ್ ಜೋಹರ್ ಕೊನೆಗೊಂದು ಪ್ರಶ್ನೆ ಮಾಡ್ತಾರೆ. ರ್ಯಾಪಿಡ್ ರೌಂಡ್ನಲ್ಲಿ ಅವರು ನಿಮ್ಮನ್ನ ಮೊದಲ ಬಾರಿಗೆ ಹುಡುಗರು ನೋಡಿದಾಗ ಅವರ ಕಣ್ಣುಗಳು ನಿಮ್ಮಲ್ಲಿ ಏನನ್ನ ನೋಡ್ತಿರುತ್ತವೆ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ಅಷ್ಟೇ ಸಖತ್ತಾಗಿ ಆನ್ಸರ್ ಮಾಡಿದ್ದಾರೆ ಜಾಹ್ನವಿ. ಮೊದಲ ಬಾರಿಗೆ ಹುಡುಗರು ನನ್ನನ್ನ ನೋಡಿದಾಗ ಅವರು ನನ್ನ ಕಣ್ಣುಗಳನ್ನ ನೋಡ್ತಾರೆ ಅಂದ್ಕೊಂಡಿದ್ದೆ, ಆದ್ರೆ ಅವರು ಬೇರೆದನ್ನೇ ನೋಡ್ತಾ ಇರ್ತಾರೆ ಅನ್ನೋದು ಆಮೇಲೆ ಗೊತ್ತಾಯ್ತು ಅಂತ ಹೇಳೋ ಮೂಲಕ ಹುಡುಗರಿಗೆ ಶಾಕ್ ನೀಡಿದ್ದಾರೆ. ನಿಮ್ಮ ಸ್ಪೀಡ್ ಡಯಲ್ನಲ್ಲಿರೋ ಮೂವರ ಹೆಸರು ಹೇಳಿ ಅಂತ ಕರಣ್ ಜೋಹರ್ ಕೇಳಿದ್ದಾರೆ. ಕೂಡ್ಲೆ ಉತ್ತರಿಸಿದ ಜಾಹ್ನವಿ, ಮೊದಲು ನನ್ನ ತಂದೆ boni kapoor, ತಂಗಿ ಖುಷಿ ಅಂತ ಬಂದ ಬಳಿಕ ಬಾಯ್ ತಪ್ಪಿ ಶಿಖು ಅಂತ ಹೇಳಲು ಹೋಗಿ ನುಂಗ್ಕೊಂಡಿದ್ದಾರೆ. ಶಿಖು ಅಂದ್ರೆ ಗೊತ್ತಾಯ್ತಲ್ಲ, ಶಿಖರ್ ಪಹಾರಿಯಾ. ಬಳಿಕ ಅಯ್ಯಯ್ಯೋ ಬಾಯ್ ತಪ್ಪಿ ಹೇಳ್ಬಿಟ್ನಾ ಅಂತ ಶಾಕ್ ಆಗಿದ್ದಾರೆ. ಕರಣ್ ಜೋಹರ್ ಇದನ್ನ ಕೇಳಿ ಫುಲ್ ಎಕ್ಸೈಟ್ ಆಗಿದ್ದಾರೆ. ಇದೇ ವೇಳೆ ಜಾಹ್ನವಿ ಸದ್ಯದಲ್ಲೇ ಮದುವೆ ಆಗಲಿದ್ದಾರೆ ಅನ್ನೋ ಸುದ್ದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹೌದು, ಜಾಹ್ನವಿ ಕಳೆದ ಕೆಲವು ದಿನಗಳಿಂದ ವ್ಯಕ್ತಿಯೊಬ್ಬರನ್ನ ಪ್ರೀತಿಸ್ತಿದ್ದಾರೆ ಅನ್ನೋ ವದಂತಿ ವೈರಲ್ ಆಗ್ತಿರೋದು ಗೊತ್ತೇ ಇದೆ. ಆಕೆ ಶಿಖರ್ ಪಹಾರಿಯಾ ಅನ್ನೋ ವ್ಯಕ್ತಿಯೊಂದಿಗೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಕೆಲವು ದಿನಗಳ ಹಿಂದೆ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರೋ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನಕ್ಕೆ ಇಬ್ಬರು ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರಂತೆ. ಇದಕ್ಕೆ ಸಂಬಂಧಿಸಿದ ಚಿತ್ರಗಳು ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ವು. janhvi kapoor ಅವರ ಈ ಬೋಲ್ಡ್ ಲುಕ್ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.